ಅನಿಲ್, ಈ ಮನೆ ನೋಡಿದ್ರೆ ನಿಜಕ್ಕೂ ಭಯವಾಗ್ತಾ ಇದೆ. ನಿಜಕ್ಕೂ ನಾವು ಒಳಗೆ ಹೋಗ್ಬೇಕಾ? ರಾಹುಲ್ ನಗುತ್ತಾ, ಹೆದರಬೇಡ. ಇದು ಕೇವಲ ಹಳೆಯ ಮನೆ. ಭಯೋತ್ಪಾದಕ ಕತೆಗಳಿಗೆ ಅರ್ಥವಿಲ್ಲ. ಅವರಿಬ್ಬರೂ ಹಠಾತ್ತನೆ ಒಬ್ಬಳ ಮಹಿಳೆಯ ಕೂಗು ಕೇಳುತ್ತಾರೆ. ಇಬ್ಬರೂ ಬೆಚ್ಚಿ ಬೀಳುತ್ತಾರೆ. ಅನಿಲ್, ಇದನ್ನು ಕೇಳಿದ್ದೀಯಾ? ಇದು ಯಾರ ಕೂಗು? ರಾಹುಲ್, ಹೀಗೇನಾದರೂ ಇರಬಹುದು. ಹೋಗೋಣ. ಅನಿಲ್ ಭಯದಿಂದ, ಇದು ಏನು? ಹಠಾತ್ ಅವರು ಹಿಂದೆ ತಿರುಗಿದಾಗ ಅವರೆದುರಿಗೆ ಹಳೆಯ ಬಿಳಿ ಉಡುಪಿನಲ್ಲಿ ತಿರುಗಿದಾಕಾರದ ವ್ಯಕ್ತಿಯೊಬ್ಬನು. ರಾಹುಲ್ ಕಂಪಿಸುತ್ತಾ, ಯಾರು ನೀನು? ಆಕೃತಿ, ನೀವೆಲ್ಲರೂ ನನ್ನ ಮನೆಯ ಅತಿಥಿಗಳು. ನೀವು ಇಲ್ಲಿಂದ ಹೋಗಲು ಅವಕಾಶವಿಲ್ಲ. ಅನಿಲ್ ಮತ್ತು ರಾಹುಲ್ ಭಯದಿಂದ ಕೂಗುತ್ತಾರೆ ಮತ್ತು ಓಡಲು ಯತ್ನಿಸುತ್ತಾರೆ, ಆದರೆ ಬಾಗಿಲು ಸ್ವತಃ ಮುಚ್ಚಿಕೊಳ್ಳುತ್ತದೆ. ಅನಿಲ್ ಕಿರುಚುತ್ತಾ, ಬಾಗಿಲು ತಳ್ಳು. ನಮಗೆ ಇಲ್ಲಿ ಸಾಯೋಕೆ ಆಗುವುದಿಲ್ಲ. ಆಕೃತಿ ಅವರ ಕಡೆ ಮುಂದೆ ಬರುತ್ತದೆ. ಇಬ್ಬರೂ ದಿಕ್ಕುಹೋಗದೆ ಹೋಗುತ್ತಾರೆ, ಆದರೆ ಹಿಂದಿನ ಕೋಣೆಯಲ್ಲಿ ಹಳೆಯ ಹಿಂದಿನ ದಿನಗಳ ಒಂದು ಪೂಜಾ ಹೂವಿನ ಹಾರ ಕಾಣುತ್ತಾರೆ. ರಾಹುಲ್, ಅದು ಹಿಡಿದುಕೊಳ್ಳು. ಆ ದೇವರ ಆಶೀರ್ವಾದದಿಂದ ನಾವು ತರುವಾಯಬಹುದೇ? ಅನಿಲ್ ಪೂಜಾ ಹಾರವನ್ನು ತೆಗೆದು ಆ ಆಕೃತಿಯತ್ತ ಎಸೆದು ಬಿಡುತ್ತಾನೆ. ಅದೇ ಕ್ಷಣದಲ್ಲಿ ಆ ಆಕೃತಿ ಭೀಕರವಾಗಿ ಕಿರುಚುತ್ತಾ ಧೂಳಿನಂತೆ ಹಾರಿಹೋಗುತ್ತದೆ. ಬಾಗಿಲು ತೆರೆದು ಹೋಗುತ್ತದೆ. ಇಬ್ಬರೂ ತಕ್ಷಣ ಓಡಿ ಹೊರಬಂದುತ್ತಾರೆ, ಉಸಿರು ಪೂರ್ಣಗೊಳಿಸುತ್ತಾರೆ. ಅನಿಲ್, ನಾನು ಇನ್ನು ಈ ತರಹದ ಸಾಹಸಗಳಲ್ಲಿ ಭಾಗವಹಿಸಲ್ಲ. ರಾಹುಲ್, ನಾನು ಸಹ. ಈ ರಾತ್ರಿಯ ಅನುಭವ ಬದುಕಿನ ಪಾಠವಾಗಿ ಉಳಿಯಲಿದೆ. ಮನೆ ಹಿಂದೆಯೇ ನಿಂತುಕೊಂಡು ಅವರು ಇನ್ನೊಂದು ಬಾರಿ ತಿರುಗಿ ನೋಡುತ್ತಾರೆ. ದಾರಿಯ ತುದಿಯಲ್ಲಿ ಮತ್ತೆ ಆ ಬಿಳಿ ಆಕೃತಿ ನಿಂತಿರುವುದು ಅವರನ್ನು ಗಾಬರಿಗೊಳಿಸುತ್ತದೆ. ಅವನು ಸಿಟ್ಟು ಚಿಗುರಿದ ಕಣ್ಣುಗಳಿಂದ ನೋಡುತ್ತಾನೆ.